Hi hello guys, welcome back. ಮೊದಲನೇದಾಗಿ ಸಮಸ್ತ ಕನ್ನಡಿಗರಿಗೆಲ್ಲರಿಗೂ ನಮಸ್ಕಾರ ಅಂತ ಹೇಳ್ತಾ, Virat Kohli injury after one month. Virat ಕೊಹ್ಲಿನ ಯಾರ್ಯಾರೆಲ್ಲ international format ಅಲ್ಲಿ ನೋಡಬೇಕು ಅಂತ ಕಾಯ್ಕೊಂಡು ಕೂತಿದ್ರು, ಇನ್ಕ್ಲೂಡಿಂಗ್ ಮೀ, ರೋಹಿತ್ ಶರ್ಮಾ ಅವರು ಎಲ್ಲರಿಗೂ ಶಾಕ್ ಕೊಟ್ರು ಅಂತಾನೆ ಹೇಳ್ಬೋದು. ಟಾಸ್ ಅಲ್ಲಿ ವಿರಾಟ್ ಕೊಹ್ಲಿ ಅವರಿಗೆ ಕಾಲಲ್ಲಿ ಸ್ವಲ್ಪ ಊತ ಕಾಣಿಸ್ಕೊಂಡಿದೆ, ಹಂಗಾಗಿ ಅವರು ಈ ಮ್ಯಾಚನ್ನ ಆಡ್ತಾ ಇಲ್ಲ ಅಂತ ಹೇಳ್ತಾ ಇದ್ದಂಗೆನೆ ಕಿಂಗ್ ಕೊಹ್ಲಿ ಫ್ಯಾನ್ಸಿಗೆಲ್ಲ ಸಡನ್ ಶಾಕೇನೆ ಕಾದಿತ್ತು. ಫ್ಯಾನ್ಸು ಯಾವ್ಯಾವ ರೀತಿ ಎಲ್ಲ ಓವರ್ ಥಿಂಕಿಂಗ್ ನ ಮಾಡ್ತಾರೆ ಅಂತ ಅಂದ್ರೆ, ಒಂದು ಕ್ಯಾಟಗರಿ ಅವರು ಹೇಳ್ತಾರೆ ವಿರಾಟ್ ಕೊಹ್ಲಿ ಅವರಿಗೆ ನಿಜವಾಗ್ಲೂ ಇಂಜುರಿ ಆಗುತ್ತಾ, ಇದೆಲ್ಲ ಗಂಭೀರ್ ಅವರು ಗಿಮಿಕು ಅಂತ ಹೇಳಿದ್ರು ಅಂತ ಅಂದ್ರೆ, ವಿರಾಟ್ ಕೊಹ್ಲಿ ನೆಕ್ಸ್ಟ್ ಟೂ ಮ್ಯಾಚಸ್ ನ ಆಡ್ತಾರೋ ಇಲ್ವೋ ಅಂತ ಇನ್ನೊಂದು ಕ್ಯಾಟಗರಿಗೆ ಯೋಚನೆ ಆಯ್ತು ಅಂತ ಅಂದ್ರೆ, ಇನ್ನ ಒಂದು ಕ್ಯಾಟಗರಿ ಇದೆ, ವಿರಾಟ್ ಕೊಹ್ಲಿ ಚಾಂಪಿಯನ್ಸ್ ಟ್ರೋಫಿನ ಏನಾದ್ರು ಮಿಸ್ ಮಾಡ್ಕೊಂಡ್ಬಿಟ್ರೆ ಹೆಂಗೆ ಗುರು ಅಂತ. ಇದಕ್ಕೆಲ್ಲ ಈ ವಿಡಿಯೋದಲ್ಲಿ ಉತ್ತರ ಕೊಡ್ತಾ ಹೋಗ್ತೀನಿ. ವಿರಾಟ್ ಕೊಹ್ಲಿ ಅವರಿಗೆ ನಿಜವಾಗ್ಲೂ ಏನಾಗಿದೆ, ಇಲ್ಲಿ ಏನಾದ್ರು ನಿಜವಾಗ್ಲೂ ಗಂಭೀರ್ ಅವರು ಗಿಮಿಕ್ ಇದೆಯಾ, ವಿರಾಟ್ ಕೊಹ್ಲಿ ನೆಕ್ಸ್ಟ್ ಎರಡು ಮ್ಯಾಚ್ನ ಮಿಸ್ ಮಾಡ್ಕೊಳ್ತಾರಾ, ಇಲ್ಲ ಚಾಂಪಿಯನ್ಸ್ ಟ್ರೋಫಿ ಮಿಸ್ ಮಾಡ್ಕೊಳ್ಳೋ ಅಷ್ಟು ಇಂಜುರಿ ಏನಾದ್ರು ಜಾಸ್ತಿ ಆಗೈತಾ ಅಂತ. ವಿರಾಟ್ ಕೊಹ್ಲಿಗೆ ಇಂಜುರಿ ಅಂತ ಅಂದಾಗ ಯಾರನ್ನು ಕೂಡ ನಂಬೋದಿಲ್ಲ, ಇನ್ಕ್ಲೂಡಿಂಗ್ ಮೀ. ಯಾಕೆ ಅಂತ ಅಂದ್ರೆ ವಿರಾಟ್ ಕೊಹ್ಲಿ ಅವರು ಅವ್ರದ್ದು ಹದಿನೇಳು ವರ್ಷ ಕೆರಿಯರ್ನಲ್ಲೇನೆ ಅವ್ರು ಎರಡೇ ಸಲ ಇಂಜುರಿ ಆಗಿರೋದು. ಅದು ಟೂ ತೌಸಂಡ್ ತರ್ಟೀನಲ್ಲಿ ಬೌಲಿಂಗ್ನ ಹಾಕೋದಕ್ಕೆ ಹೋಗಿ ಓ ಡಿ I ಮ್ಯಾಚಲ್ಲಿ ಕಾಲು ಸ್ಲಿಪ್ ಆಗಿ ಒಂದ್ಸಲ ಕಾಲ್ನ ಏಟ್ ಮಾಡ್ಕೊಂಡಿದ್ರು. ಅದಾದ್ಮೇಲೆ ಟೂ ತೌಸಂಡ್ ಸೆವೆಂಟೀನಲ್ಲಿ ಆಸ್ಟ್ರೇಲಿಯನ್ ಟೆಸ್ಟ್ ಸೀರೀಸಲ್ಲಿ ಬೌಂಡ್ರಿ ಲೈನಲ್ಲಿ ಫೋರ್ನ ಸೇವ್ ಮಾಡೋದಕ್ಕೆ ಹೋಗಿ ಭುಜಾಗೆ ಏಟ್ ಬಿದ್ದಿತ್ತು. ಅದೇ ಲಾಸ್ಟು. ಆ ಮ್ಯಾಚ್ ಬಿಟ್ಟಾಕಿ ಅದಾದ್ಮೇಲೆ ಆಸ್ಟ್ರೇಲಿಯನ್ ಅವರು ವಿರಾಟ್ ಕೊಹ್ಲಿಗೆ ಸ್ಲೆಡ್ಜ್ ಕೂಡ ಮಾಡ್ತಾರೆ, ಅದಕ್ಕೆ ಬಂದು ಉತ್ತರ ಎಲ್ಲ ಕೊಡ್ತಾರೆ. ವಿರಾಟ್ ಕೊಹ್ಲಿ ವಿಡಿಯೋಸ್ನ ನೋಡಿದಿರ ಅಂತ ಅನ್ಕೊಂಡಿದ್ದೀನಿ, ನಿಮಗೆ ಭುಜನ ತೋರಿಸಿ. ಅದಾದ್ಮೇಲೆ ಆಫ್ಟರ್ ಏಯ್ಟ್ ಇಯರ್ಸ್ ವಿರಾಟ್ ಕೊಹ್ಲಿಗೆ ಇಂಜುರಿ ಅಂತ ಅಪ್ಡೇಟು ಬಂದಿದ್ದು ನಿನ್ನೆ. ನಾನು ಕೂಡ ನಂಬಿರ್ಲಿಲ್ಲ, ಬಟ್ ವಿರಾ ರೋಹಿತ್ ಶರ್ಮಾ ಅವರು ಯಾವಾಗ ಅನೌನ್ಸ್ನ ಮಾಡಿದ್ರು ಆಗ ಹೌದು ನಿಜ ಅಂತ ನಂಬಲೇಬೇಕಾಯ್ತು. ನೆಕ್ಸ್ಟ್ ಎರಡು ಮ್ಯಾಚ್ನ ಮಿಸ್ ಮಾಡ್ಕೊಳ್ಳೋ ಅಷ್ಟು ಇಂಜೂರಿ ಜಾಸ್ತಿ ಇದೆಯಾ ಅಂತ ಅಂದರೆ ನನ್ನ ಪ್ರಕಾರ ಇಲ್ಲ ಅಂತಾನೆ ಹೇಳ್ತೀನಿ. ಯಾಕೆ ಅಂತ ಅಂದರೆ ಅದ್ರ ಹಿಂದಿನ ದಿನನೂ ಕೂಡ ಅವರು ಪ್ರಾಕ್ಟೀಸ್ನ ಮಾಡ್ತಾ ಇದ್ರಂತೆ. ಬಟ್ ರೋಹಿತ್ ಶರ್ಮಾ ಅವರು ಅದಾದಮೇಲೆ ಮ್ಯಾಚಿನ ದಿನ, ನಿನ್ನೆ ಮ್ಯಾಚು ಸಿಕ್ಸ್ತಲ್ಲಿ ಇತ್ತಲ್ಲ ಮ್ಯಾಚು, ನಿನ್ನೆ ಮ್ಯಾಚು ಅಂತ ಬಂದಾಗ ಸ್ವಲ್ಪ ಊತ ಜಾಸ್ತಿ ಆಗಿದೆ, ಏನಕ್ಕೆ ರಿಸ್ಕ್ ಬೇಕು, ಚಾಂಪಿಯನ್ಸ್ ಟ್ರೋಫಿ ಹತ್ರದಲ್ಲಿದೆ, ಇದು ಬೈಲ್ಯಾಕ್ಟರ್ ಸೀರೀಸ್ ಆಗಿರೋದ್ರಿಂದ ನೀವು ಅಲ್ಲಿಗೆ ನಮಗೆ ಇಂಪಾರ್ಟೆಂಟ್ ಅಂತ ಹೇಳಿ ರೋಹಿತ್ ಶರ್ಮಾ ಅವರನ್ನು ಕೂಡ ಅಡ್ವೈಸ್ ಮಾಡಿದ್ದಾರೆ ಅಂತಾನು ಹೇಳ್ಬೋದು. ರೋಹಿತ್ ಶರ್ಮಾ ಅಡ್ವೈಸ್ ಮಾಡಿದ್ದಾರೆ ಅಂತ ಹೇಳೋದ್ಕಿಂತ ವಿರಾಟ್ ಕೊಹ್ಲಿಗೆ ಆಡಬೇಕೋ ಆಡಬಾರ್ದು ಅಂತ ಅನ್ನೋದು ಅವ್ರ ಎಕ್ಸ್ಪೀರಿಯನ್ಸ್ ಅಲ್ಲಿ ಅವರಿಗೇನೆ ಗೊತ್ತಿರುತ್ತೆ. ಹಂಗಾಗಿ ಅವರೇ ನಿರ್ಧಾರನ ತಕೊಂಡು ನಾನು ಆಡೋದಿಲ್ಲ ಅಂತ ಹೇಳಿರೋದು. ಆ, ಗಂಭೀರ್ ಅವ್ರ ಗಿಮಿಕ ಅಂತ ಅಂದ್ರೆ ಗಂಭೀರ್ ಅವರು ಗಿಮಿಕ್ನ ಮಾಡ್ಬೋದು. ಅದು ಯಾವ ಜಾಗದಲ್ಲಿ ಅಂತ ಅಂದ್ರೆ ಒಬ್ಬ ಪ್ಲೇಯರ್ಗೆ ಫೇವರಿಸಮ್ನ ಮಾಡಿ ಪ್ಲೇಯಿಂಗ್ ಲೆವೆನಲ್ಲಿ ಆಡಿಸ್ಬೋದು ಅನ್ನೋದನ್ನ ಬಿಟ್ರೆ, ಈಗ ಹರ್ಷಿತ್ ರಾಣಾ ಅವ್ರಿಗೆ ಟೀಕೆ ಮಾಡ್ತಿದೀವಲ್ಲ, ಹರ್ಷಿತ್ ರಾಣಾ ಚೆನ್ನಾಗಿ ಆಡಿಲ್ಲ ಅಂದ್ರೂ ಕೂಡ ಫೇವರಿಸಮ್ನ ಮಾಡಿ ಒಳಗಾಡಿಸ್ತಾರೆ ಅಂತ ಅದನ್ನ ಮಾಡ್ಬೋದು. ಬಿಟ್ರೆ ಕೊಹ್ಲಿನೆಲ್ಲ ಕೂರಿಸುವಷ್ಟು ಗಂಭೀರಿಗೆ ನಿಜವಾಗ್ಲೂ ಕೆಪಾಸಿಟಿ ಇಲ್ಲ ಗುರು. ಅದನ್ನ ಅರ್ಥ ಮಾಡ್ಕೊಂಬಿಡಿ, ಎಲ್ಲರಿಗೂ ಗೊತ್ತಿರೋದೇನೆ. ಇನ್ನು ಜಾಸ್ತಿ ಪ್ಯಾನಿಕ್ ಆಗೋದಕ್ಕೆಲ್ಲ ಹೋಗಬೇಡಿ. ನೆಕ್ಸ್ಟ್ ಎರಡು ಮ್ಯಾಚ್ ಆಡ್ತಾರ ಅಂತಂದ್ರೆ ನೆಕ್ಸ್ಟ್ ಮ್ಯಾಚ್ ಮಿಸ್ ಮಾಡ್ಕೊಂಡ್ರು ಮಾಡ್ಕೊಬೋದು, ಬಟ್ ಲಾಸ್ಟ್ ಮ್ಯಾಚ್ನ ಆಡೇ ಆಡ್ತಾರೆ ಅಂತ ಹೇಳ್ತೀನಿ. ಅದಾದ್ಮೇಲೆ ಶ್ರೇಯಸ್ ಅಯ್ಯರ್ ಅವರಿಗೆ ಚಾನ್ಸ್ ಸಿಗೋದು ಕೂಡ ಕಡಿಮೆ ಚಾನ್ಸ್ ಇತ್ತಂತೆ. ಯಾಕೆ ಅಂತ ಅಂದ್ರೆ ಯಶಸ್ವಿ ಜೈಸ್ವಾಲ್ನ ಯಾರನ್ನು ಕೂಡ ಪ್ಲೇಯಿಂಗ್ ಇಲೆವೆನ್ ಅಲ್ಲಿ ಇಟ್ಟೇ ಇರಲಿಲ್ಲ. ಬಟ್ ಟೀಮ್ ಇಂಡಿಯಾ ಅವರು ಯಶಸ್ವಿ ಜೈಸ್ವಾಲ್ನ ಓಪನಿಂಗ್ ಮಾಡಿಸ್ಬೇಕು ಅಂತ ಫಿಕ್ಸ್ ಆಗಿದ್ರಂತೆ. ಶ್ರೇಯಸ್ ಅಯ್ಯರ್ ಅವರು ಈಗ ವಿರಾಟ್ ಕೊಹ್ಲಿ ಆಡಿಲ್ಲ ಅಂತ ಹೇಳಿ ಅವರು ಒಳಗಡೆ ಬಂದಿರೋದು. ಇದನ್ನ ಶ್ರೇಯಸ್ ಅಯ್ಯರ್ ಅವರೇನೆ ನಿನ್ನೆ ಮ್ಯಾಚ್ ಮುಗಿದ ಮೇಲೆ ರಿಪೋರ್ಟರ್ ಕೇಳಿದಾಗ ಉತ್ತರನ ಮಾಡಿದ್ದಾರೆ. ಶಾಕ್ ಆಯ್ತು ಗುರು ನಿಜವಾಗ್ಲೂ. ಶ್ರೇಯಸ್ ಅಯ್ಯರ್ ಅಷ್ಟು ಚೆನ್ನಾಗಿ ಆಡ್ತಾರೆ, ಎಲ್ಲಾರು ಪ್ಲೇಯಿಂಗ್ ಇಲೆವೆನಲ್ಲಿ ಶೋರ್ ಶಾಟ್ ಇದ್ದೇ ಇರ್ತಾರೆ ಅಂತ ಅನ್ಕೊಂಡ್ರೆ ಅಲ್ಲಿ ನೋಡಿದ್ರೆ ಅವ್ರಿಗೆ ಚಾನ್ಸ್ ಇರ್ತಾ ಇರ್ಲಿಲ್ವಂತೆ ವಿರಾಟ್ ಕೊಹ್ಲಿ ಏನಾದ್ರು ಒಳಗಾಡಿತ್ತು ಅಂತ ಅಂದಿದ್ರೆ. ಅದಾದ್ಮೇಲೆ ವಿರಾಟ್ ಕೊಹ್ಲಿ ನೀಟಾಗಿ ಎಂಜಾಯ್ ಮಾಡ್ತಾ ಇದ್ರು. ಅವ್ರಿಗೆ ಏನಾದ್ರು ಜಾಸ್ತಿ ಇಂಜುರಿ ಆಗಿತ್ತು ಅಂತ ಅಂದಿದ್ರೆ ಅವರಲ್ಲಿ ಟೀಮ್ ಮೇಟ್ಸ್ ಜೊತೆ ಕೂತ್ಕೊಳ್ತಾನೆ ಇರಲಿಲ್ಲ, ಡೈರೆಕ್ಟ್ ಮನೆಗೋ ಇಲ್ಲ ಹಾಸ್ಪಿಟಲ್ಗೆ ಹೋಗ್ತಾ ಇದ್ರು. ಅವ್ರಿಗೆ ಇಂಜುರಿ ಅಂಥದ್ದೇನು ಮೇಜರ್ ಏನು ಆಗಿಲ್ಲ, ಸ್ವಲ್ಪ ಏನೋ ಊತ ಬಂದಿದೆ, ಹಂಗಾಗಿ ಜಾಸ್ತಿ ರಿಸ್ಕ್ ಬೇಡ ಅಂತ ಕೂತ್ಕೊಂಡಿರೋದು. ಮ್ಯಾಚ್ ಮುಗಿದ್ಮೇಲೆ ಶೇಕ್ ಹ್ಯಾಂಡ್ ಮಾಡ್ಬೇಕಾದ್ರೆ ರೋಹಿತ್ ಶರ್ಮಾ ಅವರು ಇವ್ರ ಜೊತೆ, ಹಾರ್ದಿಕ್ ಪಾಂಡ್ಯ ಅವ್ರ ಜೊತೆ ಕಾಲು ಎಳಿತಾ ಇದ್ದಿದ್ದು, ಕೆವಿನ್ ಪೀಟರ್ಸನ್ ಹತ್ರ ಹೋಗಿ ಹಿಂಗೆಲ್ಲ ಅಂತ ಇದ್ದಿದ್ದು ನಾನು ನೋಡ್ತು ಅಂತ ಅಂದ್ರೆ ವಿರಾಟ್ ಕೊಹ್ಲಿ ಗೇಮ್ನ ಎಂಜಾಯ್ ಮಾಡ್ತಾ ಇದ್ದಾರೆ. ಇಂಜುರಿ ಏನು ಅಂತ ದೊಡ್ಡ ಇಂಜುರಿ ಏನು ಆಗಿಲ್ಲ, ಕಮ್ ಬ್ಯಾಕ್ ಮಾಡ್ತಾರೆ. ಯಾರನ್ನು ಜಾಸ್ತಿ ತಲೆ ಕೆಡಿಸ್ಕೊಳಕ್ ಹೋಗ್ಬಿಡಿ, ಜಾಸ್ತಿ ಓವರ್ ಥಿಂಕ್ನು ಕೂಡ ಮಾಡೋದಕ್ಕೆ ಹೋಗ್ಬಿಡಿ. ಇನ್ಸೈಡ್ ರಿಪೋರ್ಟ್ ಬರ್ತಾ ಇರೋ ಪ್ರಕಾರ ವಿರಾಟ್ ಕೊಹ್ಲಿ ನೆಕ್ಸ್ಟ್ ಮ್ಯಾಚ್ನ ಆಡೇ ಆಡ್ತಾರೆ ಅಂತ ಬರ್ತಾ ಇದೆ. ಇನ್ನು ಇಂಜುರಿ ರಿಲೇಟೆಡ್ ಫೋಟೋಸ್ ಆಗಲಿ ಯಾವುದೇ ರೀತಿ ಲೀಕ್ ಆಗಿಲ್ಲ. ಲೀಕ್ ಆಯಿತು ಅಂತಂದರೆ ಬಂದು ಇನ್ನೊಂದು ವಿಡಿಯೋ ಕೂಡ ಮಾಡ್ತೀನಿ. ಇನ್ಸೈಡ್ ರಿಪೋರ್ಟು ಬರ್ತಾ ಇರೋ ಪ್ರಕಾರ ವಿರಾಟ್ ಕೊಹ್ಲಿ ಅವರು ನೆಕ್ಸ್ಟ್ ಮ್ಯಾಚ್ನ ಆಡೋದಂತೂ ಕನ್ಫರ್ಮ್. ಕಿಂಗ್ ಕೊಹ್ಲಿ ಫ್ಯಾನ್ಸ್, ನಿಮ್ಮ ಪೊಸೆಸಿವ್ ನನಗೆ ಅರ್ಥ ಆಗುತ್ತೆ. ವಿರಾಟ್ ಕೊಹ್ಲಿಗೋಸ್ಕರನೇ ಎಷ್ಟೋ ಜನ ಮ್ಯಾಚ್ ನೋಡೋದು ಇರ್ತೀರಾ, ಬಟ್ ವಿರಾಟ್ ಕೊಹ್ಲಿ ನೆಕ್ಸ್ಟ್ ಮ್ಯಾಚ್ ಬರ್ತಾರೆ. ಈ ಒಂದು ಮ್ಯಾಚ್ಗೋಸ್ಕರ big tournament after eight years ಆದಮೇಲೆ ಬರ್ತಾ ಇರುವಂಥ ಚಾಂಪಿಯನ್ಸ್ ಟ್ರೋಫಿಗೆ ರಿಸ್ಕ್ ತಗೊಳ್ಳೋ ಅವಶ್ಯಕತೆ ಇರಲಿಲ್ಲ. ಕೂತ್ಕೊಂಡಿರೋದು ಒಳ್ಳೆ ಡಿಸಿಷನ್ ಅಂತಾನೆ ಹೇಳ್ತೀನಿ. ನೆಕ್ಸ್ಟ್ ಮ್ಯಾಚಲ್ಲಿ ವಿರಾಟ್ ಕೊಹ್ಲಿ ಆಡ್ತಾರೆ ಅಂತ ಅನ್ಕೊಂಡಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಈ ವಿಡಿಯೋ ಏನಾದ್ರು ಇಷ್ಟ ಆಯ್ತು ಅಂತಂದ್ರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕ್ ಮಾಡಿ. ನೀವೇನಾದರೂ ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಕೊಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ನೋಟಿಫಿಕೇಶನ್ ನಾಲ್ಗೆ ಸೆಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಓಕೆ ಫ್ರೆಂಡ್ಸ್, ಬಾಯ್.